ಏನಪ್ಪ ಇಷ್ಟೊಂದು ಚಿಟ್ಟೆ ಅವೆ ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ ಇಲ್ಲೆಲ್ಲ ಹಾರಾಡ್ತಾ ಇದೆ. ಏನಕ್ಕೆ ಇಷ್ಟೊಂದು ಬಂತು ನೋಡಿ, ಸಿಕ್ಕಾಪಟ್ಟೆ ಇದೆ ಗುರು. ಹಾಂ, ಲಕ್ಷಾಂತರ ಚಿಟ್ಟೆ ಅಲ್ಲಿಂದ ಇಲ್ಲಿ ತನಕ ನೋಡಿ. ಕೇಡ್ಗಾಲ ಹತ್ರ ಬಂದ್ಬಿಡ್ತಾ ಅಲ್ಲಿ ನೋಡಿ, ಅಲ್ಲಿ ಅಯ್ಯೋ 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 ನೋಡಿ ಇಲ್ಲೆಲ್ಲ ಓಹೋ ಹೋ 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 ಹಾರಾಡೋದು ಕಾಣಿಸ್ತಾ ಇದೆ ನೋಡಿ, ಇಲ್ಲೆಲ್ಲ ಬಿದ್ದೈತೆ ನೋಡಿ. ಏನ್ ಗುರು ಇಷ್ಟೊಂದು ಚಿಟ್ಟೆ ಬಂದವೆ, ಹೆಂಗೆ ಇದು ಕತೆ ನೋಡಿ. ವಾವ್. ಹಾ, ಅಲ್ಲಿಂದ ಲಕ್ಷಾಂತರ ಚಿಟ್ಟೆಗಳು ನೋಡಿ ನೋಡಿ. ಓಹೋ ಹೋ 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 ಹೋ. ಇಲ್ಲಿ ನೋಡಿ ಹೆಂಗೆ ಪಣ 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 ಅಂತವೆ. ಅಯ್ಯೋ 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 ಅಲ್ಲಿ ನೋಡಿ, ಎಲ್ಲಿಂದ ಬರ್ತಿದ್ದು ಗುರು ಇಷ್ಟೊಂದು? ನೋಡ್ರಿ ನೋಡ್ರಿ, ಯುಗ ಅಂತ್ಯ, ಯುಗ ಅಂತ್ಯ ಅತಿ ಶೀಘ್ರದಲ್ಲೇ. ಮಾನವನ ಮಿತಿ ಮೀರಿದ ವರ್ತನೆಗಳು ನೋಡಿ, ಎಷ್ಟೊಂದು ಚಿಟ್ಟೆಗಳು ಬಂದದ. ಈಗ ಒಂದಷ್ಟು ಜನ ಉಗಿಯಕ್ಕೆ ಸ್ಟಾರ್ಟ್ ಮಾಡಿ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ನನಗೆ. ಓ ಅವು ಚಿಟ್ಟೆಗಳು ಕಣಯ್ಯ, ನೀನೇನೇ ಏನೇನೋ ಅಂತಿದ್ದಲ್ಲ, ನೀನು ಜ್ಞಾನ ಬಂದಾಗೆಲ್ಲ ಮಾತಾಡ್ತಿದ್ದಲ್ಲ. ಇಲ್ಲ ಗುರು, ನಾನು ಹೇಳೋದು ಸತ್ಯ. ಯಾವತ್ತೂ ಕಾಣದೇ ಇರೋದನ್ನ ಇವತ್ತು ನಾವು ನೋಡ್ತೀವಿ ಅಂದಾಗ ಅಲ್ಲಿ ಪರಿಸ್ಥಿತಿ ಏನೋ ಒಂದು ವಿಕೋಪಕ್ಕೆ ಹೋಯ್ತದೆ. ಇಲ್ಲಿ ನೋಡಿ, ಲೈನಕ್ಕೆ ಹೋದೆ, ಸುಮಾರು ಒಂದು ಕಿಲೋಮೀಟ್ರಿಂದ ಬರೀ ಇದೇ ಥರ ಚಿಟ್ಟೆಗಳು, ಲಕ್ಷಾಂತರ ಚಿಟ್ಟೆಗಳು ಒಂದೇ ಸಮ. ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲೆಲ್ಲ ಹರ್ಕೊಂಡು ಹೋಗ್ತಾ ಐತೆ. ಕಾಣಿಸ್ತಾ ಇದೆಯಾ? ದಯವಿಟ್ಟು ತಿಳಿಸ್ರಪ್ಪ, ಕಾಣ್ತಾ ಇದೆಯಾ? ಇಲ್ಲಿ ನೋಡಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇಲ್ಲೆಲ್ಲ ಬಿದ್ದೋಗಿದೆ ಒಂದಷ್ಟು, ಇಲ್ಲೆಲ್ಲ ಬಿದ್ದೋಗಿದೆ ನೋಡಿ, ಇಲ್ಲೆಲ್ಲ ಬಿದ್ದೋಗಿದೆ. ಓಹೋ ಹೋ ಹೋ, ಏನ್ ಗುರು ಇದು, ಲಕ್ಷಾಂತರ ಚಿಟ್ಟೆಗಳು ಒಂದೇ ಸಲ. ಕ್ಯಾಮ್ರಾ ಅಷ್ಟು ಸ್ಪಷ್ಟವಾಗಿ ಹಿಡಿಯಲ್ಲ ಅನ್ಕೋತೀನಿ, ಯಾಕಂದ್ರೆ ಇದು ವೈಡ್ ಇರೋದ್ರಿಂದ ಕ್ಯಾಮ್ರಾ ಅಷ್ಟು ಸ್ಪಷ್ಟವಾಗಿ ವ್ಯೂನ ಸೆರೆ ಹಿಡಿಯಲ್ಲ. ಇಲ್ಲೆಲ್ಲ ಇದೆ ನೋಡ್ರಿ, ಇಲ್ಲೆಲ್ಲ. ಹ್ಮ್ ನೋಡಿ ಇಲ್ಲೆಲ್ಲ, ಹಾ ಎಷ್ಟಿದೆ ಗೊತ್ತಾ? ಓಹೋ, ಅಲ್ಲಿ ನೋಡ್ರಿ, ಅಲ್ಲಿ ಲಕ್ಷಾಂತರ ಚಿಟ್ಟೆಗಳು, ಲಕ್ಷ ಲಕ್ಷ ಕೋಟಿ ಅದ ನೋಡಿ. ಮುಖ ಮುಚ್ಕೊಂಡು ಗಾಡಿ ಓಡಿಸ್ತಾನೆ ಒಂದು ಹುಡುಗ. ಹಾ, ಮಾನವ ನಿನ್ನ ವೇಗ ನಿನಗೆ ತಂದಿತು ಅಪಾಯ, ದಯವಿಟ್ಟು ಜೋಪಾನ.